ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಈ ದಿನ ಉತ್ತರಾಯಣ ಪುಣ್ಯಕಾಲದ ಆರಂಭ, ಸುಪ್ತ ಪ್ರತಿಭೆಗಳ ಅನಾವರಣ, ಉದ್ಯಮಗಳ ಬೆಳವಣಿಗೆಗೆ ಪೈಪೋಟಿಯ ಬಾಧೆ, ಗುಣಮಟ್ಟ ಇಲ್ಲದೆ ಕ್ಯಾಟರಿಂಗ್ ವ್ಯವಹಾರಸ್ಥರಿಗೆ ಸ್ವಲ್ಪ ಸೋಲು, ಮಕ್ಕಳ ಓದಿನಲ್ಲಿ ಪ್ರಗತಿ. ವೃಷಭ ರಾಶಿ. ಉದ್ಯೋಗ ಬದಲಾವಣೆ ಸದ್ಯಕ್ಕೆ ಬೇಡ. ಸರ್ಕಾರಿ ಅಧಿಕಾರಿಗಳಿಗೆ ಸ್ಥಳಾಂತರದ ಯೋಗ, ಖಾಸಗಿ ಉದ್ಯಮಗಳ ಸ್ಥಿತಿ ಸುಧಾರಣೆ, ಮನೆಯಲ್ಲಿ ಹಬ್ಬದ ಸಂಭ್ರಮ, ದೇವತಾ ಸಾನ್ನಿಧ್ಯಕ್ಕೆ ಭೇಟಿ, ಹಿರಿಯರು ಮಕ್ಕಳಿಗೆ ಉಲ್ಲಾಸ. ಮಿಥುನ ರಾಶಿಗೆ ಬರೋಣ. ಸಮಸ್ಯೆಗಳನ್ನ ಕಲ್ಪಿಸಿಕೊಂಡು ಹೆದರಬೇಡಿ. ಉದ್ಯೋಗದಲ್ಲಿ ಯಶಸ್ಸಿನ ಭರವಸೆ ಇದೆ. ಸ್ವಂತ ಉದ್ಯಮದಲ್ಲಿ ಪ್ರಗತಿ ತೃಪ್ತಿಕರವಾಗಿರುತ್ತದೆ. ಆಪ್ತರ ನೈತಿಕ ಬೆಂಬಲದಿಂದ ಧೈರ್ಯ ವರ್ಧನೆ, ವ್ಯವಹಾರ ಮಾತುಕತೆಯ ಮಧ್ಯಸ್ಥಿಕೆ. ಕಟಕ ರಾಶಿ. ಪರ್ವ ದಿನದಂದು ಪ್ರಗತಿಯ ಶುಭ ಸೂಚನೆ. ಉದ್ಯಮದ ಉತ್ಪಾದನೆಗಳಲ್ಲಿ ವೈವಿಧ್ಯ ಪಾಲನೆ, ವಸ್ತ್ರ, ಸಿದ್ಧ ಉಡುಪು, ಆಭರಣ, ಶೋಕಿ ವಸ್ತುಗಳಿಗೆ ಅಧಿಕ ಬೇಡಿಕೆ, ದೀರ್ಘಾವಧಿ ಹೂಡಿಕೆಯಲ್ಲಿ ಲಾಭ ಇದೆ. ಸಿಂಹರಾಶಿ. ಎಡವಿದ ಅನುಭವ ಆದರೂ ನಿಲ್ಲದ ನಡೆ. ಉದ್ಯೋಗಸ್ಥರಿಗೆ ಹೆಚ್ಚು ದುಡಿಯಲು ಉತ್ತೇಜನ. ಬಾಯಿ ತೆರೆದ ಪ್ರಚಾರದಿಂದ ವ್ಯಾಪಾರ ವೃದ್ಧಿ, ನಿರ್ಮಾಣ ಕಾಮಗಾರಿಗಳ ವೇಗ ವರ್ಧನೆ, ಮನೆಯಲ್ಲಿ ಮಂಗಳ ಕಾರ್ಯದ ಸಿದ್ಧತೆ. ಕನ್ಯಾ ರಾಶಿ. ಬಹುಪಾಲು ಶುಭಗಳ ಅನುಭವ. ಉದ್ಯೋಗ ಸ್ಥಾನದಲ್ಲಿ ಕೆಲಸಕ್ಕೆ ಉತ್ತೇಜನ, ಉದ್ಯಮದಲ್ಲಿ ಶೀಘ್ರ ಪ್ರಗತಿ, ಉದ್ಯೋಗಾಸಕ್ತರನ್ನ ಆರಿಸಿ ಬರುವ ಅವಕಾಶಗಳು, ಗುಣಮಟ್ಟ ಕಾಯ್ದುಕೊಳ್ಳದ ಹೋಟೆಲ್ಗಳಲ್ಲಿ ನಷ್ಟ. ತುಲಾರಾಶಿ. ಧ್ಯಾನ ಜಪಗಳಿಂದ ಶಕ್ತಿವರ್ಧನೆ, ಅಕಸ್ಮಾತ್ ಧನಪ್ರಾಪ್ತಿ, ವಿತ್ತ ಸಂಸ್ಥೆಯ ನೆರವಿನಿಂದ ವ್ಯವಹಾರ ವಿಸ್ತರಣೆ, ಅವಿವಾಹಿತರಿಗೆ ವಿವಾಹದ ಯೋಗ, ಕುಶಲಕರ್ಮಿಗಳಿಗೆ ಉದ್ಯೋಗದ ಅವಕಾಶ, ಸಮಾಜ ಸೇವೆಗೆ ಸಮಯ ಮೀಸಲು. ಇನ್ನು ವೃಶ್ಚಿಕ ರಾಶಿ. ಕಲ್ಪನೆ ವಿಶಾಲವಾಗಿರಲಿ, ಉದ್ಯಮ ಭರದಲ್ಲಿ ಮುನ್ನಡೆ, ಉತ್ಪನ್ನಗಳ ಗುಣಮಟ್ಟಕ್ಕೆ ಸರ್ವತ್ರ ಶ್ಲಾಘನೆ, ಹಾಗೆಯೇ ಸಂಸಾರದಲ್ಲಿ ಪ್ರೀತಿ ವಿಶ್ವಾಸ ವೃದ್ಧಿ, ಗೃಹೋದ್ಯಮ ಉತ್ಪನ್ನಗಳ ಜನಪ್ರಿಯತೆ ವರ್ಧನೆ, ಕೊಟ್ಟ ಸಾಲ ಹಿಂದಿರುಗಿ ಬರುತ್ತದೆ. ಧನುರಾಶಿ. ವಾತಾವರಣದಲ್ಲಿ ಅಸ್ಥಿರತೆ, ಆತ್ಮೀಯರಿಂದ ಸಕಾಲದಲ್ಲಿ ಸಹಾಯ, ಉದ್ಯೋಗ ಸ್ಥಾನದಲ್ಲಿ ಮೇಲಿನವರಿಂದ ಶ್ಲಾಘನೆ, ಸಣ್ಣ ಪ್ರಮಾಣದ ಉದ್ಯಮಗಳ ಅಭಿವೃದ್ಧಿ, ದೀರ್ಘಕಾಲದ ಸಮಸ್ಯೆಗಳಿಗೆ ಸುಲಭ ಪರಿಹಾರ. ಮಕರ ರಾಶಿ. ಹಲವು ಕೆಲಸಗಳು ಒತ್ತಡ ಕಂಡು ಬಂದರೂ ಮನೆ ಮನಗಳಲ್ಲಿ ಸ್ವಲ್ಪ ನೆಮ್ಮದಿ ಇರುತ್ತದೆ. ಉದ್ಯಮಿಗಳಿಗೆ ಶುಭ ದಿನವಾಗಿದೆ. ವಸ್ತ್ರ ಆಭರಣ ವ್ಯಾಪಾರಿಗಳಿಗೆ ನಿರೀಕ್ಷೆಗೆ ಮೀರಿ ಲಾಭ. ಕೃಷಿ ಉತ್ಪನ್ನ ಮಾರಾಟದಿಂದ ಉತ್ತಮ ಲಾಭ, ಎಳನೀರು ವ್ಯಾಪಾರದಿಂದ ಇಮ್ಮಡಿ ಲಾಭ. ಕುಂಭರಾಶಿಗೆ ಬರೋಣ. ಆದಾಯದ ಮೂಲಗಳು ಹಲವಿದ್ರೂ ಒಂದರಿಂದ ಅಧಿಕ ಗಳಿಕೆ, ಸರ್ಕಾರಿ ನೌಕರರಿಗೆ ಕೆಲಸದ ಹೊರೆ, ಉದ್ಯಮಗಳಲ್ಲಿ ನಿರೀಕ್ಷೆಗೆ ಮೀರಿದ ಪ್ರಗತಿ, ಕೌಟುಂಬಿಕ ಕಲಹ ಸಂವಾದದಲ್ಲಿ ಪರಿಹಾರ, ಮುದ್ರಣ ಸಾಮಗ್ರಿ ವಿತರಕರ ವ್ಯಾಪಾರ ವೃದ್ಧಿ. ಕೊನೆಯದಾಗಿ ಮೀನರಾಶಿ. ಮಾನಸಿಕ ದ್ವಂದ್ವವನ್ನ ದೂರ ಮಾಡಿ ಸಂಕಲ್ಪ ಶಕ್ತಿಯಿಂದ ಮುನ್ನಡೆಯಬೇಕು. ಸರ್ಕಾರಿ ಅಧಿಕಾರಿಗಳಿಗೆ ಜನಗೌರವ, ಬಂಧುವರ್ಗದಲ್ಲಿ ಶುಭ ಕಾರ್ಯ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಪರ್ವ ದಿನದಂದು ಶುಭ ಕಾರ್ಯದ ಸಂಕಲ್ಪ, ಹಾಗೆ ಮನೆಯವರೆಲ್ಲರಿಗೂ ಸಂತಸದ ದಿನ. ಬಹುಕಾಲದಿಂದ ನೆನೆಗುದಿಗೆ ಬಿದ್ದಿದ್ದ ಕಾರ್ಯಗಳು ಸಂಪೂರ್ಣ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಮಕರ ಸಂಕ್ರಮಣದ ಶುಭಾಶಯಗಳು. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.